ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ದಶರಥ ರಾಜನ ಬಳಿಗೆ ಶ್ರೀರಾಮನ ಆಗಮನವೆಂಬ ಹದಿನಾರನೆಯ ಅಧ್ಯಾಯಕ್ಕೆ ಸ್ವಾಗತ. ದಶರಥ ರಾಜನು ಕೈಕೇಯಿಯ ಮಾತಿನಿಂದ ನಿಶ್ಚೇಷ್ಟಿತನಾಗಿ ಮಲಗಿರುವಾಗಲೂ ಬೆಳಗಾದ ಕೂಡಲೇ ಸುಮಂತ್ರನು ಬಂದು ಶ್ರೀರಾಮ ಪಟ್ಟಾಭಿಷೇಕಕ್ಕಾಗಿ ಎಚ್ಚರಿಸುವಾಗ ಆದಷ್ಟು ಜಾಗ್ರತೆ ಶೀಘ್ರವಾಗಿ ಶ್ರೀರಾಮನನ್ನು ಕರೆದುಕೊಂಡು ಬರುವಂತೆ ಸುಮಂತ್ರನಿಗೆ ಆಜ್ಞಾಪಿಸುತ್ತಾನೆ. ಅದರಂತೆಯೇ ಸುಮಂತ್ರನು ಶ್ರೀರಾಮಚಂದ್ರನ ಅರಮನೆಗೆ ಬಂದಿದ್ದಾನೆ. ಈ ಪ್ರಕಾರದಲ್ಲಿ ದಶರಥ ರಾಜನ ಪ್ರಧಾನನಾಗಿ ಇಕ್ಷ್ವಾಕು ವಂಶದ ರಾಯರ ಪೂರ್ವವೃತ್ತಾಂತವನ್ನು ಬಲ್ಲ ಸುಮಂತ್ರನು ಸಮಸ್ತ ಪುರಜನಗಳಿಂದ ಇಟ್ಟಣಿಸಿದ್ದ ಶ್ರೀರಾಮನ ಅರಮನೆಯ ಹೊರಬಾಗಿಲನ್ನು ದಾಟಿ ಬಿಲ್ಲಂಬುಗಳನ್ನು ಧರಿಸಿಕೊಂಡು ಆಭರಣಗಳಿಂದ ಅಲಂಕೃತರಾದ ಅರಮನೆಯ ಬಾಗಿಲು ಕಾಯುವವರಿಂದಲೂ ಕೈಯಲ್ಲಿ ಬೆತ್ತಗಳನ್ನು ಹಿಡಿದುಕೊಂಡು ಕೆಂಪಾದ ವಸ್ತ್ರಗಳನ್ನು ಧರಿಸಿಕೊಂಡಿದ್ದ ವೃದ್ಧರಾದ ದ್ವಾರಪಾಲಕರಿಂದಲೂ ಕಾಯಲ್ಪಡುತ್ತಿದ್ದ ಅಂತಃಪುರದ ಬಾಗಿಲ ಬಳಿಗೆ ಹೋದನು. ಆ ದ್ವಾರಪಾಲಕರು ಕೈ ಮುಗಿದುಕೊಂಡು ಇದಿರುಗೊಂಡು ಬರಲು ಸುಮಂತ್ರನು ಅವರ ಸತ್ಕಾರವನ್ನು ಅಂಗೀಕರಿಸಿ ವಿನಯ ಗುಣ ಸಂಪತ್ತಿಯಿಂದ ಅವರನ್ನು ಕುರಿತು, ಎಲೈ ದ್ವಾರಪಾಲಕರೇ, ನೀವು ಶೀಘ್ರದಲ್ಲಿ ಅಂತಃಪುರಕ್ಕೆ ಹೋಗಿ ಶ್ರೀರಾಮನನ್ನು ಕಂಡು ಸುಮಂತ್ರನು ಬಂದಿದ್ದಾನೆ ಎಂದು ಭಿನ್ನವಿಸಿರಿ ಎಂದು ನುಡಿದನು. ಆ ಸೇವಕರು ಮಹಾಪ್ರಸಾದವೆಂದು ಶೀಘ್ರವಾಗಿ ಅಂತಃಪುರಕ್ಕೆ ಹೋಗಿ ಸೀತಾ ಸಮೇತನಾಗಿದ್ದ ಶ್ರೀರಾಮನಿಗೆ ಈ ವಿಷಯವನ್ನು ಭಿನ್ನವಿಸಿದರು. ಶ್ರೀರಾಮನು ತನ್ನ ತಂದೆಯ ಪ್ರಧಾನನಾಗಿ ಸುಮಂತ್ರನನ್ನು ಕರೆಕಳುಹಿಸಿದನು. ಸುಮಂತ್ರನು ಸಾಕ್ಷಾತ್ ಕುಬೇರನಂತೆ ಸರ್ವಾಲಂಕಾರ ಭೂಷಿತನು, ಕುಂಕುಮ ಚಂದನ ಗಂಧಾನುಲೇಪವುಳ್ಳವನು, ವಾಮಭಾಗದಲ್ಲಿ ಬೀಸಣಿಗೆಯನ್ನು ಬೀಸುತ್ತಿದ್ದ ಸೀತಾದೇವಿಯಿಂದ ಚಿತ್ತ ನಕ್ಷತ್ರದೊಡನೆ ಕೂಡಿದ ಚಂದ್ರನಂತೆ ಅತಿ ಮನೋಹರನಾಗಿ ಒಪ್ಪುವವನು ಆಗಿ ಪ್ರಾತಃ ಕಾಲದಲ್ಲಿ ಉದಯವಾಗುವ ಸೂರ್ಯನಂತೆ ಕಾಂತಿಯಿಂದ ಬೆಳಗುತ್ತಿದ್ದ ಶ್ರೀರಾಮನನ್ನು ಕಂಡನು. ಅನಂತರ ಅತ್ಯಂತ ವಿನಯದಿಂದ ಕೈಮುಗಿದುಕೊಂಡು ಶ್ರೀರಾಮನನ್ನು ಕುರಿತು, ಶ್ರೀರಾಮ, ನಿನ್ನ ತಾಯಿಯಾದ ಕೌಸಲ್ಯಾದೇವಿಯು ಭಾಗ್ಯವತಿಯಾಗಿ ಅನೇಕ ಪುಣ್ಯಾತಿಶಯವುಳ್ಳವಳು. ಈಗ ನಿನ್ನ ತಂದೆಯಾದ ದಶರಥ ರಾಜನು ಕೈಕೇಯಿ ದೇವಿಯವರೊಡನೆ ಇದ್ದ ಕುಳಿತಿದ್ದಾನೆ. ನಿನ್ನನ್ನು ನೋಡಬೇಕೆಂಬ ಲವಲವಿಕೆಯಿಂದ ಕರೆತರ ಹೇಳಿ ನನ್ನನ್ನು ಕಳುಹಿಸಿದನು. ಆದ ಕಾರಣ ನಾನು ನಿನ್ನ ಸಮೀಪಕ್ಕೆ ಬಂದೆನು ಎಂದು ಭಿನ್ನವಿಸಿದನು.
ಶ್ರೀರಾಮನು ಸುಮಂತ್ರನಿಗೆ ಸತ್ಕಾರಗಳನ್ನು ಮಾಡಿ ಸೀತಾದೇವಿಯನ್ನು ಕುರಿತು, ಸೀತೆ, ನನ್ನ ತಂದೆಯಾದ ದಶರಥ ರಾಜನು ತಾಯಿಯಾದ ಕೈಕೇಯಿ ದೇವಿಯು ನನ್ನ ಅಂತರಂಗವನ್ನು ಬಲ್ಲವರು. ಅವರಿಬ್ಬರೂ ಮಂತ್ರಾಲೋಚನೆಯನ್ನು ಮಾಡಿ ನನಗೆ ಪಟ್ಟಾಭಿಷೇಕವನ್ನು ಮಾಡಬೇಕೆಂದು ನಿಶ್ಚಯಿಸಿರಬೇಕು. ಕೈಕೇಯಿ ದೇವಿಯು ಯಾವಾಗಲೂ ನನಗೆ ಹಿತವಾದ ಕಾರ್ಯವನ್ನೇ ಚಿಂತಿಸುವಳು. ನನ್ನ ತಂದೆಯು ನನ್ನ ಭಾಗ್ಯದಿಂದ ಆ ದೇವಿಯ ಅರಮನೆಗೆ ಹೋಗಿ ಸತ್ಕಥಾ ವಿನೋದಗಳಿಂದ ಸಂತುಷ್ಟ ಚಿತ್ತನಾಗಿ ನನಗೆ ಹಿತವನ್ನು ಬಯಸುವ ಸುಮಂತ್ರನನ್ನು ಕಳುಹಿಸಿದ್ದಾನೆ. ಈತನು ದಶರಥ ರಾಜನ ಮನಸ್ಸನ್ನು ಬಲ್ಲವನು. ಅವಶ್ಯವಾಗಿ ಈ ದಿವಸ ನನ್ನ ತಂದೆಯು ನನಗೆ ರಾಜ್ಯಾಭಿಷೇಕವನ್ನು ಮಾಡುವನು. ನಾನು ಶೀಘ್ರದಲ್ಲಿ ಮಹಾರಾಜನನ್ನು ಕಂಡು ಬರುತ್ತೇನೆ. ನೀನು ನಿನ್ನ ಸಖಿಯರೊಡನೆ ಇರು ಎಂದು ಸಂತವಿಟ್ಟು ದಶರಥ ರಾಜನ ಬಳಿಗೆ ತೆರಳಿದನು. ಸೀತಾದೇವಿಯು ರಾಮನಿಗೆ ಮಂಗಳವನ್ನು ಬಯಸುತ್ತಾ ಆತನ ಹಿಂದೆ ಹೊರಬಾಗಿಲವರೆಗೆ ಬಂದು ಆತನನ್ನು ನೋಡಿ, ಪ್ರಾಣಕಾಂತ, ನಿನ್ನ ಪಟ್ಟಾಭಿಷೇಕವು ಸ್ವಾಮಿಯ ಕೃಪೆಯಿಂದ ನೆರವೇರಲಿ. ಪೂರ್ವದಲ್ಲಿ ಬ್ರಹ್ಮದೇವನು ದೇವೇಂದ್ರನಿಂದ ರಾಜಸೂಯ ಯಾಗವನ್ನು ಮಾಡಿಸಿದಂತೆ ದಶರಥ ರಾಜನು ನಿನ್ನಿಂದ ರಾಜಸೂಯ ಯಾಗವನ್ನು ಮಾಡಿಸುವಂತಾಗಲಿ. ನಾನು ಅದನ್ನು ನೋಡಿ ಸಂತೋಷ ಪಡುವೆನು. ನೀನು ರಾಜಸೂಯ ಯಾಗ ದೀಕ್ಷೆಯನ್ನು ಕೈಗೊಂಡು ಕೃಷ್ಣಾಜಿನವನ್ನು ಧರಿಸಿಕೊಂಡು ಎರಳೆಯ ಕೊಂಬನ್ನು ಕೈಯಲ್ಲಿಟ್ಟುಕೊಂಡು ಶುಚಿಯಾಗಿ ಸದಾಚಾರ ಸಂಪನ್ನನಾಗಿರುವುದನ್ನು ನೋಡಿ ನಾನು ನಿನ್ನ ಸೇವೆಯನ್ನು ಮಾಡುವಂತಾಗಲಿ. ನಿನ್ನ ಸಮಸ್ತವಾದ ರಾಜ್ಯದಲ್ಲಿ ಮೂಡಣ ದಿಕ್ಕನ್ನು ದೇವೇಂದ್ರನು ಪರಿಪಾಲಿಸಲಿ, ತೆಂಕಣ ದಿಕ್ಕನ್ನು ಯಮನು ಪರಿಪಾಲಿಸಲಿ, ಪಡುವಣ ದಿಕ್ಕನ್ನು ವರುಣನು ಪರಿಪರಿಪಾಲಿಸಲಿ, ಬಡಗಣ ದಿಕ್ಕನ್ನು ಕುಬೇರನು ಪರಿಪಾಲಿಸಲಿ ಎಂದು ಪ್ರಿಯವಚನಗಳನ್ನು ನುಡಿದಳು. ಶ್ರೀರಾಮನು ಸೀತಾದೇವಿಯನ್ನು ಅಂತಃಪುರದಲ್ಲಿ ಇರುವಂತೆ ಸೂಚಿಸಿ ಮಾಂಗಲ್ಯವಾಗಿ ಪಟ್ಟಾಭಿಷೇಕ ಕಾಲೋಚಿತವಾದ ಸಮಸ್ತ ಆಭರಣಗಳಿಂದ ಅಲಂಕೃತನಾಗಿ ಸುಮಂತ್ರನೊಡನೆ ಮಹಾಮೇರು ಪರ್ವತದ ಗುಹೆಯಿಂದ ಸಿಂಹರಾಜನು ಹೊರಡುವಂತೆ ತನ್ನ ಅರಮನೆಯಿಂದ ಹೊರಟನು. ನಡುವಣ ಬಾಗಿಲಲ್ಲಿ ಬಿಲ್ಲು ಬಾಣಗಳನ್ನು ಹಿಡಿದು ಕೈಮುಗಿದುಕೊಂಡು ಮಿತ್ರರೊಡನೆ ನಿಂತಿದ್ದ ಲಕ್ಷ್ಮಣನನ್ನು ತನ್ನ ಪಟ್ಟಾಭಿಷೇಕಕ್ಕೆ ಅನುಕೂಲರಾಗಿದ್ದ ಜನರನ್ನು ನೋಡಿ ಅವರಿಗೆ ಅನೇಕ ಸತ್ಕಾರಗಳನ್ನು ಮಾಡಿದನು. ಆಮೇಲೆ ಸಾಕ್ಷಾತ್ ಯಜ್ಞಪುರುಷನು ಬೆಳಗುವ ಹಾಗೆ ಕಾಂತಿಯಿಂದ ದೇದೀಪ್ಯಮಾನವಾದ ವ್ಯಾಘ್ರ ಚರ್ಮದಿಂದ ಅಲಂಕರಿಸಲ್ಪಟ್ಟ ಹೇಮಪೀಠವುಳ್ಳ ಗುಡುಗಿನಂತೆ ಗಂಭೀರ ಧ್ವನಿಯುಳ್ಳ ಪ್ರೇಕ್ಷಕರನ್ನು ಆಕರ್ಷಿಸುವ ಕುದುರೆಗಳಿಂದ ಯುಕ್ತವಾಗಿದ್ದ ರಥವನ್ನೇರಿದನು.
ಶ್ರೀರಾಮನು ಇಂದ್ರನು ಆಕಾಶ ಮಾರ್ಗದಲ್ಲಿ ರಥವೇರಿ ಬರುವಂತೆಯೇ, ಚಂದ್ರನು ಮೇಘಗಳಿಂದ ಹೊರಟು ಬೆಳಗಿ ಬರುವಂತೆಯೂ ತನ್ನ ಕಾಂತಿಯಿಂದ ರಾಜಬೀದಿಯನ್ನು ಬೆಳಗಿಸುತ್ತಾ ಕೈಕೇಯಿ ದೇವಿಯ ಅರಮನೆಗೆ ಬರುತ್ತಿದ್ದನು. ಆತನ ಹಿಂದುಗಡೆಯಲ್ಲಿ ಲಕ್ಷ್ಮಣನು ರಥವನ್ನೇರಿ ಬಿಲ್ಲು ಬಾಣಗಳನ್ನು ಕೈಯಲ್ಲಿ ಹಿಡಿದು ಛತ್ರ ಚಾಮರಾದಿ ಸೇವೆಯನ್ನು ಮಾಡುತ್ತಾ ತೆರಳಿದನು. ಆಗ ರಥಗಳ ಚೀತ್ಕಾರಗಳಿಂದಲೂ ಆನೆಗಳ ಬ್ರಹ್ಮಣ ಧ್ವನಿಗಳಿಂದಲೂ ಕುದುರೆಗಳ ಹೇಷಾರವ ಧ್ವನಿಗಳಿಂದಲೂ ಕಾಲಾಳುಗಳ ಕೋಲಾಹಲ ಧ್ವನಿಗಳಿಂದಲೂ ಪಂಚಮಹಾವಾದ್ಯ ಧ್ವನಿಗಳಿಂದಲೂ ದಶ ದಿಕ್ಕುಗಳು ಮೊಳಗುತ್ತಿದ್ದವು. ಅಲ್ಲಲ್ಲಿ ಉಪ್ಪರಿಗೆಗಳಲ್ಲಿಯೂ ಗವಾಕ್ಷಗಳಲ್ಲಿಯೂ ಸರ್ವಾಭರಣ ಭೂಷಿತೆಯರಾದ ಸ್ತ್ರೀಯರು ನೋಡುತ್ತಿರಲು ಶ್ರೀರಾಮನು ಮಂಗಳಕರ ಮಂಗಳ ಪಾಠಕರ ಜಯ ಜಯ ಧ್ವನಿಗಳನ್ನು, ಮಂಗಳ ಸೂಕ್ತಗಳನ್ನು ಪಠಿಸುವ ಬ್ರಾಹ್ಮಣರ ವೇದಘೋಷಗಳನ್ನು, ಗಾಯಕರ ಮಂಗಳ ಗಾನಗಳನ್ನು ಕೇಳುತ್ತಾ ಹರ್ಷಯುಕ್ತನಾಗಿ ಅಲ್ಲಲ್ಲಿ ಸ್ತ್ರೀಯರು ಮಂಗಳಕರಗಳಾದ ಅರಳುಗಳಿಂದಲೂ ಪರಿಮಳ ಪುಷ್ಪಗಳಿಂದಲೂ ಹರಸಿ ಸೇ ಸೇಸೆಯನ್ನಿಕ್ಕಲು ರಾಜಬೀದಿಯಲ್ಲಿ ಮೆರವಣಿಗೆಯಿಂದ ತೆರಳಿದನು. ಅಲ್ಲಿದ್ದ ಜನಗಳು ಕೈಮುಗಿದುಕೊಂಡು ಜಯ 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 ರಾಮ ಜಗನ್ನಾಥ ಜಯ ಮಂಗಳಾವಾಸ ಜಯ ಜಯ ಸರ್ವ ಮನೋಹರ್ಷ ಜಯ ಮಂಗಳದಾಯಕ ಜಯ ಸತ್ಪುರುಷ ಲೋಕೈಕ ರಕ್ಷಕ ಜಯ ಜಯ ರಕ್ಷಿಸು. ಅತ್ಯಮ ಅತ್ಯಂತ ಭಾಗ್ಯವತಿಯಾದ ನಿನ್ನ ತಾಯಿ ಕೌಸಲ್ಯಾದೇವಿಯು ಪಟ್ಟಾಭಿಷೇಕಾರ್ಥವಾಗಿ ಸರ್ವಾಭರಣ ಭೂಷಿತನಾಗಿ ಸಮಸ್ತ ಜನರಿಗೂ ಸಂತೋಷವನ್ನುಂಟು ಮಾಡುತ್ತಾ ಮೆರವಣಿಗೆಯಲ್ಲಿ ಬರುವ ನಿನ್ನನ್ನು ತನ್ನ ಮನಸ್ಸು ಕಣ್ಣುಗಳು ದಣಿಯುವಂತೆ ನೋಡಲಿ. ನಿನ್ನನ್ನು ಕೈ ಹಿಡಿದ ಸೀತಾದೇವಿಯು ಜನ್ಮಾಂತರದಲ್ಲಿ ಮಹತ್ತಾದ ತಪಸ್ಸನ್ನು ಮಾಡಿರಬೇಕು. ಅಲ್ಲದಿದ್ದರೆ ನಿನ್ನಂಥವರು ಪತಿಯಾಗಲಾರರು. ರೋಹಿಣಿ ದೇವಿಯು ಚಂದ್ರನನ್ನು ಕೈ ಹಿಡಿದಂತೆ ಸೀತಾದೇವಿಯು ನಿನ್ನನ್ನು ಕೈ ಹಿಡಿದಳು ಎಂದು ನುಡಿಯುತ್ತಿದ್ದರು. ಆಗ ತನ್ನ ವಿನಯಾದಿ ಗುಣಸಂಪತ್ತಿಯನ್ನು ಸಚ್ಚರಿತ್ರೆಗಳನ್ನು ವರ್ಣಿಸುವ ಮಾತುಗಳನ್ನು ಕೇಳುತ್ತಾ ಹರ್ಷದಿಂದ ಶ್ರೀರಾಮನು ರಥಾರೂಢನಾಗಿ ಬರುತ್ತಿದ್ದನು. ಮತ್ತು ಆ ಜನಗಳು ಒಬ್ಬರಿಗೊಬ್ಬರು ಈತನು ಪಟ್ಟಾಭಿಷಿಕ್ತನಾಗಿ ಸಮಸ್ತ ಭೂಮಂಡಲವನ್ನು ಪಾಲಿಸಿದರೆ ನಮಗೆಲ್ಲರಿಗೂ ರಕ್ಷಕನಾಗುವನು. ಈತನು ಭೂಮಂಡಲಕ್ಕೆ ಒಡೆಯನಾದ ಪಕ್ಷದಲ್ಲಿ ಸಮಸ್ತ ಪ್ರಾಣಿಗಳಿಗೂ ದೊಡ್ಡ ಲಾಭವಾಗುವುದು. ಈತನು ರಾಜ್ಯವನ್ನಾಳಿದರೆ ಒಬ್ಬ ಪ್ರಾಣಿಗಾದರೂ ದುಃಖವೂ ಇರುವುದಿಲ್ಲ, ಒಬ್ಬರಿಂದೊಬ್ಬರಿಗೆ ಬಾಧೆಗಳಿರುವುದಿಲ್ಲ ಎಂದು ಮಾತನಾಡಿಕೊಳ್ಳುತ್ತಿದ್ದರು. ಶ್ರೀರಾಮನು ಅದನ್ನು ಕೇಳುತ್ತಾ ಚತುರಂಗ ಬಲ ಸಮೇತನಾಗಿ ಮನೋಹರವಾದ ರಾಜಬೀದಿಯನ್ನು ನೋಡುತ್ತಾ ತೆರಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.